ಅದರ್ಹ ವರ್ಧಮಾನನು ಅರಿತಿದ್ದರು ನೆಡವುದೆಲ್ಲವನು ಇದ್ದನು ಉದಾಸೀನದ ನೆರಳಿನಲ್ಲಿಯೇ. ಗಾಜಿನ ತೆರೆಯಾಚೆ ಕುಳಿತವನ ತೆರದಿ ಅಂತೆಯೇ ಯೋಚಿಸಿದನವನು ತನ್ನೊಳಗೆ ಅಡ್ಡಿಯಾಗದೇನು ವಿವಾಹವು ತನ್ನ ಉದಾತ್ತ ಧ್ಯೇಯ ಸಾಧನೆಗೆ ಉಚಿತಬಹುದೇನು ಇಂತು ಲಗ್ನವಾಗಿ ನಾನು ಮಗ್ನನಾಗುವುದು. ಆ ವಿಷಯ ಸುಖವೆಂಬ ಕೆಸರಿನೊಳಗೆ ಅನುಭವಿಸುತ್ತ ಬಲು ಭೀಕರ ದುಃಖ ವೇದನೆಯನು ಸುತ್ತುವುದು ನಿರಂತರ ಮನುಷ್ಯತರ ಜನ್ಮಗಳಲ್ಲಿ. ಕಾಮವಾಸನೆಯಲ್ಲಿ ಮುಳುಗಿ ಹೋಗಿಹ ಪ್ರಾಣಿಯು ಇಹುದಾ ಕಾಮವು ಶಲ್ಯದಂತೆ ಮತ್ಥಾಘೋರ ವಿಷಧರನಂತೆ ಉಳಿಯುವುದು ಅತೃಪ್ತವಾಗಿ ಕಾಮಲಾಲಸೆಯಲಿ ಜೀವವಧುವೇ. ಅಂತೆ ಹೊಂದಿ ಮರಣವನು ತುತ್ತಾಗುವುದು ಕೊನೆಗೆ ದುರ್ಗತಿಗೆ ಮತ್ತದನು ಪಡೆವ ಯತ್ನದೊಳಗೆ. ಮತ್ತಾಘೋರ ವಿಷಧರನಂತೆ. ಹೌದು, ಈ ಸಂಸಾರ ಎನ್ನುವುದು ಅದು ಕೇವಲ ಕ್ಷಣಿಕ ನಾಟಕದ ಇದ್ದಾಗೆ. ಸುರಚಾಪಾಂಬೋಲೆ ವಿದ್ಯುಲ್ಲತೆಗಳ ಸೆರವು ಅಂತಕ್ಕ ಕಾಮನ ಬಿಲ್ಲು ಹೇಗೆ ಕ್ಷಣಿಕವೋ ಹಾಗೆಯೇ ನಮ್ಮ ಜೀವನವೂ ಕ್ಷಣಿಕ. ಆದ್ದರಿಂದ ಇರುವಷ್ಟು ದಿನ ನಮ್ಮ ಜೀವನವನ್ನು ಸಾರ್ಥಕ್ಯಗೊಳಿಸಿಕೊಳ್ಳಬೇಕು, ಆಧ್ಯಾತ್ಮದಲ್ಲಿ ಮುಳುಗಬೇಕು. ಇಲ್ಲಿ ವಿವಾಹ ಸಿದ್ಧತೆಯನ್ನು ಸಿದ್ಧಾರ್ಥ ತ್ರಿಶಲೆಯರು ಸಂಭ್ರಮದಿಂದ ಮಾಡ್ತಾ ಇದ್ದಾರೆ. ಆ ವರ್ಧಮಾನ ಅದನ್ನೆಲ್ಲ ನೋಡ್ತಾ ಇದ್ದ. ನೋಡಿದರೂ ಕೂಡ ಅವನು ಉದಾಸೀನ ಭಾವವನ್ನು ತಾಳಿದ. ಗಾಜಿನ ತೆರೆಯ ಆಚೆ, ಗಾಜಿಂದ ಆಚೆಯನ್ನು ಕೂತ್ಕೊಂಡಿದ್ದಾನಂತೆ ಅವನು. ಅವನು ಹೇಳಿ ಯೋಚನೆ ಮಾಡಿದ ತನ್ನೊಳಗೆ, ಅಯ್ಯೋ ಇದು ನನಗೆ ಅಡ್ಡಿಯಾಗು, ಈ ವಿವಾಹ ಅನ್ನೋದು ನನ್ನ ಉದಾತ್ತ ಧ್ಯೇಯ. ಯಾಕೆಂದರೆ ಈ ನಾನು ಸಮತಾಭಾವದ ಪ್ರವರ್ತಕನಾಗಬೇಕು ಎಂಬತಕ್ಕಂಥ ಆಶೆ ಇದೆ. ಆದ್ದರಿಂದ ನನ್ನ ಉದಾತ್ತ ಧ್ಯೇಯಗಳಿಗೆ ಇದು ತೊಂದರೆ ತರ್ತವಲ್ಲ ಈ ಲಗ್ನ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ವಿಷಯ ಸುಖ ಕಾಮಾನೆ ಅಂತಕ್ಕಂಥ ಕೆಸರು, ಅದು ಆ ಕೆಸರಿನ ಮಡುವಿನೊಳಗೆ ಸಿಗಾಕೊಂಡ್ರೆ ಮತ್ತೆ ಬರುವುದು ಕಷ್ಟ. ಹಾಗೆಯೇ ನಮ್ಮ ಜೀವನದಲ್ಲಿ ಲೌಕಿಕ ಜೀವನಕ್ಕೆ ಹೊಕ್ಕರೆ ಆ ಪಾರಮಾರ್ಥಿಕ ಜೀವನಕ್ಕೆ ಬರುವುದು ಕಷ್ಟ ಅಂತಕ್ಕಂಥದ್ದು. ಹೀಗೆ ಬಲು ಭೀಕರ ದುಃಖ ವೇದನೆಯನ್ನು ನಿರಂತರವಾಗಿ ಮನುಷ್ಯ 84 ಲಕ್ಷ ಜನ್ಮ 84 ಲಕ್ಷ ಯೋನಿಗಳಲ್ಲಿ ಆತ ಅಂಡಲಿತಾ ಇದ್ದಾನೆ, ಆ ಮುಳುಗೋಗ್ತಾ ಇದ್ದಾನೆ. ಇದೇ ಸುಖ ಅಂತ ಅನ್ಕೊಂಬಿಟ್ಟಿದ್ದಾನೆ ಅವನು, ಅಬ್ಬಾ ಎಂಬುದಾಗಿ ತಿಳ್ಕೊಂಡ. ಈ ಕಾಮ ಒಂದು ರೀತಿಯ ಶಲ್ಯದಂತೆ ಮತ್ತು ಘೋರ ವಿಷಧರನಂತೆ ಅದು ಅತೃಪ್ತವಾಗ್ತದೆ. ಏನೇ ತೃಪ್ತಿ ಅನ್ನೋದಿಲ್ಲ. ಕಾಮವನ್ನು ನಾವು ಗೆಲ್ಲಬೇಕು ಅಂಥೇಳಿ ಮರಣದೊಳಗೆ ದುರ್ಗತಿ ಬರುತ್ತೆ ಇದು ಅಂಥೇಳಿ ನಾನು ಅದರ ಪ್ರಯತ್ನವನ್ನು ಮಾಡಬೇಕು. ನಾನು ಲೌಕಿಕದ ಒಂದಿದು ಬೇಡ, ಪಾರಮಾರ್ಥಿಕವಾದ ಜೀವನ ಆಗಬೇಕು ಎಂಬತಕ್ಕಂಥ ಮಾತುಗಳನ್ನು ತನ್ನೊಳಗೆ ತಾನು ಹೇಳ್ಕೊಳ್ತಾ ಇದ್ದಾನಂತೆ ವರ್ಧಮಾನ ಮಹಾವೀರ. ಇಲ್ಲಿ ಲೌಕಿಕದ ಸಂಭ್ರಮದಲ್ಲಿ ಮುಳುಗಿರುವ ತಂದೆ ತಾಯಿಗಳು, ಅಲೌಕಿಕ ಜಗಕ್ಕೆ ಹೊರಟಿರುವ ವರ್ಧಮಾನ, ಇವೆಲ್ಲವೂ ಕೂಡ ನಮಗೆ ವ್ಯತೀತವಾಗಿ ಕಾಣ್ತಾ ಇದೆ. ಡಾಕ್ಟರ್ ಲತಾ ರಾಜಶೇಖರ್ ಅವರು ಹೇಳ್ತಾರೆ ನೋಡಿ, ಜೈನಾಗಮದಲ್ಲಿ ಮಹಾವೀರರ ಬಗ್ಗೆ ಎರಡು ಮಹಾವೀರ ಶ್ವೇತಾಂಬರ ಮತ್ತು ದಿಗಂಬರ ಆಮ್ನಾಯದಲ್ಲಿ, ದಿಗಂಬರ ಆಮ್ನಾಯದಲ್ಲಿ ಆತ ಬ್ರಹ್ಮಚಾರಿ, ಶ್ವೇತಾಂಬರ ಆಮ್ನಾಯದಲ್ಲಿ ಆತ ಮದುವೆ ಆಗ್ತಾನೆ ಅಂತಕ್ಕಂಥದ್ದು ಹೇಳಿದೆ. ಅವೆರಡರ ಸಮಸ್ಯೆಯನ್ನು ಅತ್ಯಂತ ಸೂಕ್ಷ್ಮವಾದ ಈ ವಿಷಯವನ್ನು ಜಟಿಲತೆಗೆ ಕೊಂಡೊಯ್ಯದೆ ಡಾಕ್ಟರ್ ಲತಾ ರಾಜಶೇಖರ್ ಅವರು ತಮ್ಮ ಕಾವ್ಯದಲ್ಲಿ ರಚನೆ ಮಾಡಿದಾರಲ್ಲ.